ಪ್ರಿಯ ವೀಕ್ಷಕರೇ, alemarimanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾನು ಭೖರತಿ ರಣಗಲ್ ಚಿತ್ರವನ್ನು ನೋಡೋದಕ್ಕೆ ಹೋಗಿದ್ದೆ. ಅದು ಒಂದು ಕಮರ್ಷಿಯಲ್ ಸಿನಿಮಾ. ಈ ಕಮರ್ಷಿಯಲ್ ಸಿನಿಮಾ ಅಂತ ಹೇಳಿದಾಗ ನಾವು ಕತೆ, ಚಿತ್ರಕಥೆ ಬಗ್ಗೆ ಹೆಚ್ಚಾಗಿ ನಾವು ಹೇಳಬೇಕಾದ್ದೇನೂ ಇರಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ಈ ಕಮರ್ಷಿಯಲ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ಅಭಿಮಾನಿಗಳಿಗೆ, ವೀಕ್ಷಕರಿಗೆ ಏನನ್ನು ಬಯಸ್ತಾರೆ ಅದನ್ನು ಕೊಡುವಂಥದ್ದಾಗಿರ್ತದೆ. ಅಲ್ಲಿ ನಾವು ಕತೆ, ಚಿತ್ರಕಥೆಯಲ್ಲಿನ ವಾಸ್ತವತೆ, ಊಹೆ, ಬಂಡಲ್, ರಿಯಲಿಸ್ಟಿಕ್ ಆಗಿಲ್ಲ ಅನ್ನೋದನ್ನು ನಾವು ಹೇಳೋಕೆ ಬರೋದಿಲ್ಲ. ಆ ಕಾರಣದಿಂದ ನಾನು ಕಮರ್ಷಿಯಲ್ ಆಸ್ಪೆಕ್ಟ್ ಅಂತ ಹೇಳಿದ್ದು. ಯಾಕೆಂದರೆ ಇನ್ನು ಫ್ಯಾಮಿಲಿ ಓರಿಯೆಂಟೆಡ್ ಫಿಲಮಲ್ಲ ಅಥವಾ ಲವ್ ಸ್ಟೋರಿಗಳಲ್ಲಿ ಈ ಕತೆ, ಚಿತ್ರಕಥೆ ಬಗ್ಗೆ ವಾಸ್ತವಕ್ಕೆ ಎಷ್ಟು ಹತ್ತಿರವಿದೆ, ಇಲ್ಲ ಅನ್ರಿಯಲಿಸ್ಟಿಕ್ ಆಗಿದೆಯಾ, ಈ ರೀತಿಯೆಲ್ಲ ಕತೆ ಚಿತ್ರಕಥೆ ಬಗ್ಗೆ ಚರ್ಚೆ ಮಾಡ್ಬೋದು. ಇಲ್ಲಿ ಅಷ್ಟೇನು ಕತೆ ಚಿತ್ರಕಥೆ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡುವಂಥ ಅವಶ್ಯಕತೆ ಬರೋದಿಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದರೆ, ಇಲ್ಲಿ ಅಭಿಮಾನಿಗಳಿಗೆ ಬೇಕಾಗಿರುವಂಥ ರಸದೌತಣವನ್ನು ಕೊಡುವಂಥದ್ದೇ ಮುಖ್ಯವಾಗಿರ್ತದೆ. ಇಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಸಿನಿಮಾಗಳನ್ನ ತೆಗೆದಾಗ ಅದು ಭಾಳ ರಿಚ್ ಆಗಿರ್ತದೆ. ಹೇರಳವಾಗಿ ಹಣ ಕೋಟಿಗಟ್ಟಲೆ ಸುರಿದಿರ್ತಾರೆ. ಹಾಕಿರುವಂಥದ್ದನ್ನು ತಗೋಬೇಕಾದ್ರೆ ಅವರು ಏನೆಲ್ಲ ಸೇರಿಸ್ಬೇಕು ಇಷ್ಟವಾಗುವಂಥದ್ದು ಪ್ರೇಕ್ಷಕರಿಗೆ, ಯುವಕರಿಗೆ, ಎಲ್ಲ ವರ್ಗದ ಜನರಿಗೆ ಅದನ್ನು ತುರುಕುವಂಥದ್ದು ಕತೆಗಳಲ್ಲಿ ಸಾಮಾನ್ಯ. ಹಾಗೆ ನೋಡೋದಾದರೆ ಈ ಸಿನಿಮಾದಲ್ಲಿ ಅಂತ ಯಾವುದನ್ನು ಅಶ್ಲೀಲವಾಗಿ ಆಗಿ ಮತ್ತೊಂದಲ್ಲಿ ಏನನ್ನು ತುರುಕಿಲ್ಲ. ಮತ್ತು ಐಟಮ್ ಸಾಂಗ್ಗಳು ಈ ಥರ ಯಾವುದನ್ನು ಮಾಡಿಲ್ಲ. ಆಮೇಲೆ ಸಾಂಗ್ಗಳು ಕೂಡ ಎಲ್ಲೋ ಒಂದನ್ನು ಬಿಟ್ಟರೆ ತಿರ್ಗಾ ಮತ್ತು ಸಾಂಗ್ ಇಲ್ಲ. ಮತ್ತು ಹೀರೋ ವಿಚಾರಕ್ಕೆ ಬಂದರೆ ಶಿವರಾಜ್ಕುಮಾರ್ ಅವರು ಭಾಳ ಚೆನ್ನಾಗಿ ನಟಿಸಿದ್ದಾರೆ, ಅದ್ಭುತವಾಗಿ ನಟಿಸಿದ್ದಾರೆ. ಅಲ್ಲಿ ಶಿವರಾಜ್ಕುಮಾರ್ ಪಾತ್ರವನ್ನು ನೋಡ್ತಾ ಇದ್ದರೆ ನಾವು ಇದು ಓಂ ಸಿನಿಮಾನೇ ನೆನಪಿಗೆ ತರುತ್ತೆ. ಇನ್ನು ಹೀರೋಯಿನ್ ವಿಚಾರಕ್ಕೆ ಬರೋದಾದರೆ ಆಕೆ ರುಕ್ಮಿಣಿ ವಸಂತ್ ಅಂತೇಳಿ ಸಪ್ತಸಾಗರದಾಚೆಯಲ್ಲೋ ಸಿನಿಮಾದ ಮೂಲಕ ಪ್ರೇಕ್ಷಕರಿಗೆ ಗೊತ್ತಾದಂಥವ್ರು.
ಪ್ರಸಿದ್ಧಿಗೆ ಬಂದಂಥವ್ರು. ಅವ್ರ ಪಾತ್ರ ಕೂಡ ಅವರು ಅಚ್ಚುಕಟ್ಟಾಗಿ ಅವ್ರದ್ದೇ ಆದ ಅವರು ಬರುವಂಥ ಪಾತ್ರವನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಕತೆ ಮತ್ತು ಚಿತ್ರಕಥೆ ದೃಷ್ಟಿನಲ್ಲಿ ನೋಡಿದಾಗ ಇಲ್ಲಿ ಹೀರೋಯಿನ್ ಪಾತ್ರದ ಅವಶ್ಯಕತೆ ಏನು ಅಂಥದ್ದು ಕಾಣಲ್ಲ. ಆದರೆ ಸಾಂಪ್ರದಾಯಿಕವಾಗಿ ಬೇಕಲ್ಲ ಅಂಥೇಳಿ ಒಂದು ಹೀರೋಯಿನ್ನ ಬಲವಂತವಾಗಿ ಆ ಕಥೆಯೊಳಗೆ ಸೇರಿಸ್ದಂಗೆ ಕಾಣುತ್ತೆ. ಬಟ್ ಅವ್ರ ಪಾತ್ರವನ್ನು ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಇನ್ನು ಶಿವಣ್ಣವ್ರ ಬಗ್ಗೆ ಏನು ಹೇಳೋದು ಬೇಕಿಲ್ಲ, ಭಾಳ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಇದು ನೋಡ್ತಾ ಇದ್ದರೆ ಓಮ್ ಸಿನಿಮಾ ನೋಡಿದಾಗೆ ಕಾಣುತ್ತೆ ಅನ್ನೋದನ್ನು ನಾನೀಗಾಗಲೇ ಹೇಳಿದೆ. ಇನ್ನು ಕತೆ ವಿಚಾರವಾಗಿ ಹೇಳದೇ ಇದ್ರೂ ಕೂಡ ಒಂದೇನು ಅಂದರೆ, ಒಂದು ಮೂಲಭೂತವಾಗಿ ಇದು ರಣಾಪುರ ಅನ್ನುವಂಥ ಗ್ರಾಮ. ಆ ಗ್ರಾಮದಲ್ಲಿ ಐರನ್ ಓರ್ ಹೆಚ್ಚಾಗಿ ಸಿಗುತ್ತೆ. ಅಲ್ಲಿ ಮೈನಿಂಗ್ ಕಂಪ್ನಿಗಳು ತಳ ಊರ್ತವೆ. ಅಲ್ಲಿಯ ಸ್ಥಳೀಯರನ್ನು ಎಕ್ಸ್ಪ್ಲಾಯಿಟ್ ಮಾಡಿ ಅವ್ರ ಮೇಲೆ ದೌರ್ಜನ್ಯ ನಡೆಸಿ ಅವರಿಗೆ ಮೂಲ ಸೌಕರ್ಯಗಳು ದೊರಕದೇ ಇರುವಂಥ ಸ್ಥಿತಿಗೆ ತಂದು, ಎಷ್ಟು ಮಟ್ಟಿಗೆ ಅಂದರೆ ಕುಡಿಯೋ ನೀರಿಗೂ ತತ್ವಾರವನ್ನುವಂಥ ಸ್ಥಿತಿ. ಅಲ್ಲಿ ಸ್ಥಳೀಯ ಆಡಳಿತವಾಗಲಿ ಯಾರೇ ಆಗಲಿ ಒಂದು ನೀರಿಗೂ ಕೂಡ ಜನಸಾಮಾನ್ಯರ ಕಷ್ಟಕ್ಕೂ ಕೂಡ ಗಮನ ಹರಿಸದೇ ಇರ್ತಕ್ಕಂಥ ಸಂದರ್ಭ. ಇಂಥ ಒಂದು ಸ್ಥಿತಿಯನ್ನು ಅಲ್ಲಿಯ ಐರನ್ ಮೈನಿಂಗ್ ಮಾಡುವಂಥ ಕಂಪ್ನಿಯವರು ದುರುಪಯೋಗ ಪಡಿಸ್ಕೊಳ್ತಾರೆ. ಚಿಕ್ಕ ಹುಡುಗನಲ್ಲೇ ಈ ಭೖರತಿ ರಣಗಲ್ಲು ಇದನ್ನೆಲ್ಲ ಕಣ್ಣಾರೆ ಕಂಡು ಜನಗಳ ಸ್ಥಿತಿಗೆ ಮರುಗಿ ಅದನ್ನು ಪ್ರತಿಭಟಿಸ್ತಾನೆ, ಉಗ್ರ ರೂಪದಲ್ಲಿ ಪ್ರತಿಭಟಿಸ್ತಾನೆ. ನಂತರ ಆತ ಶಿಕ್ಷೆಗೆ ಒಳಗಾಗ್ತಾನೆ. ಹೊರಗಡೆ ಬಂದು ಈ ದೌರ್ಜನ್ಯವನ್ನು, ಈ ಮೈನಿಂಗ್ ಕಂಪ್ನಿಯವ್ರನ್ನ ಮತ್ತು ಈ ಆಡಳಿತ ವ್ಯವಸ್ಥೆಯ ದೌರ್ಜನ್ಯವನ್ನು ಕಾನೂನು ಪ್ರಕಾರವಾಗಿ ನ್ಯಾಯಯುತವಾಗಿ ವಿರೋಧಿಸಿ ಅದನ್ನು ಕೋರ್ಟ್ ಮೂಲಕ, ಕಾನೂನಿನ ಮೂಲಕ ನ್ಯಾಯ ತಂದುಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಒಂದಷ್ಟು ಯಶಸ್ವಿ ಆಗ್ತಾನೆ ಕೂಡ. ಆದರೆ ವ್ಯವಸ್ಥೆಯ ಮುಂದೆ, ಈ ಬಂಡವಾಳಶಾಹಿಗಳ ಮುಂದೆ ಅಂತಿಮವಾಗಿ ಸೋಲೊಪ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ತನ್ನ ಜನಗಳಿಗೆ ನ್ಯಾಯ ಸಿಗಲಿಲ್ಲ ಅಂತೇಳಿ ಬಹಳ ನೊಂದ್ಕೋತಾನೆ. ತನ್ನ ಕಣ್ಣೆದುರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಅಮಾನುಷ ಕೃತ್ಯಗಳು, ಕೊಲೆಗಳು ಇವನ್ನೆಲ್ಲ ನೋಡೋಕ್ಕಾಗ್ತಾನೆ ವಿಧಿ ಇಲ್ದೇ ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು, ದೌರ್ಜನ್ಯವನ್ನು ದೌರ್ಜನ್ಯದಿಂದಲೇ ಎದುರಿಸ್ಬೇಕು ಅಂತೇಳಿ ಬದಲಾಗ್ತಾನೆ ಅವನು. ಬದಲಾಗಿ ಅವನೇ ಒಂದು ಮೈನಿಂಗ್ ಕಂಪ್ನಿಯನ್ನು ಕಟ್ಟಿ ಯಾವ ರೀತಿ ಇವ್ರು ದೌರ್ಜನ್ಯ ಮಾಡ್ತಾರೋ ಅವ್ರ ವಿರುದ್ಧ ಪ್ರತಿಭಟಿಸಿ ಆ ಕಂಪ್ನಿಯನ್ನು ಮುಚ್ಚಿಸೋದಕ್ಕೆ ಅಂತಿಮವಾಗಿ ಸಫಲನಾಗ್ತಾನೆ. ಜನಗಳಿಗೆ ನ್ಯಾಯ ಕೊಡಿಸುವಂಥದ್ದು. ಜೊತೆಗೆ ಇದೇ ಸಂದರ್ಭದಲ್ಲಿ ಇಷ್ಟೆಲ್ಲ ಇವನು ತನ್ನ ಕಾರ್ಯರೂಪಕ್ಕೆ ತಂದು ಸಫಲನಾಗುವಷ್ಟರಲ್ಲಿ ತಾನು ಎದುರಿಸುವಂಥ ಸಮಸ್ಯೆಗಳು, ತನ್ನ ಮನೆಯ ಹಿಂಸೆಗಳು, ನೋವುಗಳು, ಸ್ವತಃ ತಂಗಿದಿರ್ಗಾಗುವಂಥ ನೋವು, ಇದನ್ನೆಲ್ಲ ಕಥೆಯಲ್ಲಿ ಒಳಗೊಂಡಿರ್ತದೆ. ಅದನ್ನೆಲ್ಲ ಭಾಳ ಚೆನ್ನಾಗಿ ನಿರ್ದೇಶಕ ನರ್ತನ್ ಅವರು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈ ಚಿತ್ರವನ್ನು ನಾನು ನೋಡ್ತಾ ಇದ್ದರೆ ನನಗನ್ಸಿದ್ದು, ಈ KGF ಬಂತಲ್ಲ, ಅದೇ ಛಾಯೆಯಲ್ಲಿ ಕೆಲವು ಮುಂದುವರಿತದೆ. ಈ ಕೆಲವು ಸಬ್ಜೆಕ್ಟ್ ಚಿತ್ರದ ಅಲ್ಲೂ ಕೂಡ ಮೈನಿಂಗ್ ಸಬ್ಜೆಕ್ಟೇ ಇತ್ತು, ಇಲ್ಲೂ ಕೂಡ ಮೈನಿಂಗ್ ಸಬ್ಜೆಕ್ಟೇ. ಇನ್ನು ಕಲರ್ ಬಂದರೆ ಇದೇನು ಈಸ್ಟ್ಮನ್ ಕಲರ್ ಅಥವಾ ಬೇರೆ ಇತ್ತೀಚಿನ ಫೆಮಿಲಿಯರ್ ಕಲರ್ ಏನಲ್ಲ, ಇದು ಫ್ಯೂಸಿ ಕಲರ್. ಸಾಮಾನ್ಯವಾಗಿ ಇಂಥ ಇದಕ್ಕೆಲ್ಲ ತೋರಿಸೋದಕ್ಕೆ ಮೈನಿಂಗ್ ಇದರಲ್ಲೆಲ್ಲ ಫ್ಯೂಸಿ ಕಲರ್ನ ಬಳಸ್ತಾರೆ. ಇದೇ ಕಲರ್ ಅನ್ಕೋತೀನಿ. ಇದೇ ಕಲರ್ನ KGF ಇದರಲ್ಲೂ ಬಳಸಿದರು. ಆಮೇಲೆ ಸಂಗೀತ ಕೂಡ ರವಿ ಬಸ್ರೂರವ್ರದ್ದು KGF ಅಲ್ಲೂ ಕೂಡ ಇಲ್ಲೂ ಕೂಡ ಅವ್ರದ್ದೇ ಸಂಗೀತ. ಆದರೆ ಜಾಸ್ತಿ ಎಲ್ಲೆಲ್ಲ ಬೇಕಾದಂಥ ಸಂದರ್ಭಗಳಲ್ಲಿ ಮಾತ್ರ ಒಂದಷ್ಟು ಅಬ್ಬರ ಕಾಣುತ್ತೆ. ಬೇರೆ ಧ್ವನಿಗಳು ಬರುವಂಥ ಸಂದರ್ಭದಲ್ಲಿ ಸ್ವಲ್ಪ ಲೋ ಆಗುತ್ತೆ ಏನು ಮ್ಯೂಸಿಕ್ಕು. ಅಷ್ಟರ ಮಟ್ಟಿಗೆ ಪರವಾಗಿಲ್ಲ ಅಂತ ಹೇಳ್ಬೋದು. ಅಂದರೆ ರವಿ ಬಸ್ರೂರವ್ರದ್ದು KGF ಅಲ್ಲಿ ಭಾಳ ಹೆಸರು ಮಾಡಿದಂಥವ್ರು ನಿಜ. ಆದರೆ ಎಲ್ಲೋ ಒಂದೊಂದ್ಸರಿ ಅಬ್ಬರ ತೀರಾ ಅಂತ ಅನ್ನಿಸ್ಬಿಡುತ್ತೆ. ಆದರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಈಗ film ಕಲರ್ ಆಗ್ಬೋದು, ಒಂದು ಚಿತ್ರಕಥೆಯ ಮೈನಿಂಗ್ ಮೂಲ ಕೋರ್ ಕಥಾವಸ್ತುವಿನ ಕೋರ್ ಹಂದರ ಇದೆಯಲ್ಲ, ಆ ನ್ಯೂಕ್ಲಿಯಸ್ಸು ಅದಾಗಿರ್ಬೋದು, ಆ ನಂತರ ಈ ಸಂಗೀತ ಆಗಿರ್ಬೋದು, ಈ ನಡೆಯುವಂಥ ಈ ಪ್ರಾಪರ್ಟಿಗಳು, ಅಲ್ಲಿ ಬರುವಂಥ ಪ್ರಾಪರ್ಟಿಗಳಿರ್ಬೋದು, ಇವೆಲ್ಲ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಈ KGFನ ಛಾಯೆ ಕಾಣುತ್ತೆ. ಇದು ಸಹಜ ಕೂಡ. ಯಾಕೆಂದರೆ ಯಾವುದೇ ಒಂದು ಸಕ್ಸಸ್ ಕಂಡಾಗ ಯಾವುದೇ ಒಂದು ರಂಗದಲ್ಲಿ ಸಾಮಾನ್ಯವಾಗಿ ಹಣ ಹಾಕುವಂಥ ನಿರ್ಮಾಪಕರು ಆ ಸಕ್ಸಸ್ ಜಾಡನ್ನೇ ಹಿಡಿಯೋದಕ್ಕೆ ಹೋಗ್ತಾರೆ. ಆ ಜಾಡಿನ ರೂಪದಲ್ಲೇ ಹೊಸ ರೀತಿಯಲ್ಲಿ ಕಥೆನ ಹೆಣೆದಿರ್ತಕ್ಕಂಥದ್ದು. ಕ್ಯಾಸ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಎಲ್ಲ ನಟರದ್ದು.
ಚಿತ್ರ ಭಾಳ ಅದ್ಧೂರಿಯಾಗಿದೆ, ರಿಚ್ನೆಸ್ ಇದೆ. ಆಮೇಲೆ ಯುವಕರಿಗೆ ಬೇಕಾಗಿರ್ತಕ್ಕಂಥ ಒಂದು ಏನೆಲ್ಲ ರೌದ್ರತೆ ಬೇಕು, ಭೀಕರತೆ ಬೇಕು, ಎಲ್ಲ ಇದೆ. ಮತ್ತು ಶಿವಣ್ಣನ ಅಭಿನಯ ಕೂಡ ಅದ್ಭುತವಾಗಿದೆ. ಇವತ್ತಿನ ಹುಡುಗರಿಗೆ ಏನು ಬೇಕು ಪ್ರೇಕ್ಷಕರಿಗೆ ಎಲ್ಲ ಇದೆ. ಆದರೆ ಒಂದು ಸಾರಿ ಸಿನಿಮಾ ನೋಡೋದಕ್ಕೆ ಏನೂ ತೊಂದರೆ ಅಂತೂ ಆಗಲ್ಲ. ಆ ಮಟ್ಟಿಗೆ ಸಿನಿಮಾ ಪರವಾಗಿಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೋಗಿ ನೋಡಿ, ಆನಂದಿಸಿ. ನಮಸ್ಕಾರ ಸ್ನೇಹಿತರೆ.